ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಇವತ್ತಿನ ವಿಷಯ ಮೌಲ್ಯ ಶಿಕ್ಷಣ, ವ್ಯಾಲ್ಯೂ ಎಜುಕೇಷನ್, 3ನೇ ಸೆಮಿಸ್ಟ್ರು, ಎಲೆಕ್ಟಿವ್ ಸಬ್ಜೆಕ್ಟು. ಇದರಲ್ಲಿ 100 ಮಾರ್ಕ್ಸ್ ಇರುತ್ತೆ. ಅದರಲ್ಲಿ 20 ಗೊತ್ತಲ್ಲ, ಟ್ಯುಟೋರಿಯಲ್ಲು ಮತ್ತು ಟೆಸ್ಟು. ಇನ್ನು 80 ಥಿಯರಿ ಬರೆದು ತಗೋಬೇಕಾಗುತ್ತೆ. ಈ ಫಸ್ಟ್ ಮೊದಲನೇ ಕ್ಲಾಸಲ್ಲಿ ಏನೇನಿದೆ ಅಂತ ಈ ಪರಿವಿಡಿಯಲ್ಲಿ ತಿಳ್ಕೊಂಬಿಡೋಣ. ಈಗ ಫಸ್ಟ್ ಯೂನಿಟ್ 5 ಯೂನಿಟಲ್ಲಿ 3 ಯೂನಿಟ್ ಮಾಡ್ತೀವಿ, 2 ಯೂನಿಟು ನೀವು ಟ್ಯುಟೋರಿಯಲ್ ಟಾಪಿಕ್ಕಾಗಿ ತಗೋಬೇಕಾಗುತ್ತೆ. ಈಗ ಫಸ್ಟ್ ಮೊದಲನೇ ಯೂನಿಟಲ್ಲಿ ಏನೇನು ಬರುತ್ತೆ ಅಂತ ನೋಡೋಣ. ಅಧ್ಯಾಯ 1, ಮೌಲ್ಯಗಳ ಪರಿಚಯ. ಫಸ್ಟ್ ಪಾಯಿಂಟ್ ಫಸ್ಟ್ 1.1 ಮೌಲ್ಯಗಳು. ಇದರಲ್ಲಿ ಮೌಲ್ಯಗಳ ಪರಿಕಲ್ಪನೆ, ಸ್ವರೂಪ ಮತ್ತು ಮಹತ್ವ. 1.2ನಲ್ಲಿ ಮೌಲ್ಯಗಳ ವರ್ಗೀಕರಣ, ವೈಯಕ್ತಿಕ ಮತ್ತು ಸಾಮಾಜಿಕ, ಸ್ವಾಭಾವಿಕ ಮತ್ತು ಸಾಧಕ. 1.3ರಲ್ಲಿ ಮೌಲ್ಯಗಳ ವಿಧಗಳು, ಬೌದ್ಧಿಕ, ಸಾಮಾಜಿಕ, ಆಧ್ಯಾತ್ಮಿಕ, ಸೌಂದರ್ಯೋಪಾಸಕ ಮತ್ತು ಆರ್ಥಿಕ ಆರೋಗ್ಯ, ಪ್ರಜಾಪ್ರಭುತ್ವ ಮತ್ತು ಸಾಂಸ್ಕೃತಿಕ ಮೌಲ್ಯಗಳು, ಇವಿಷ್ಟು ಸಹ ಸೇರಿಕೊಳ್ಳುತ್ತೆ. ಹಾಗೆ 1.4ರಲ್ಲಿ ಮಾನವ ಮೌಲ್ಯಗಳ ಬುನಾದಿ, ಸತ್ಯ, ಸೌಂದರ್ಯ, ಸನ್ನಡತೆ, ಒಳ್ಳೆಯತನ, ಪ್ರೀತಿ, ಶಾಂತಿ, ಅಹಿಂಸೆ. 1.5ಅಲ್ಲಿ ಸಮಕಾಲೀನ ಮೌಲ್ಯಗಳು ಅಂದರೆ ವೈಜ್ಞಾನಿಕ ಕೋಪ, ಸಿಟ್ಟು, ಬೌದ್ಧಿಕ ಪ್ರಾಮಾಣಿಕತೆ, ಸಮಾಜ ಸೇವೆ ಮತ್ತು ಪರಿಸರ ಸಂರಕ್ಷಣೆ, ಇವಿಷ್ಟು ಸಹ ಫಸ್ಟ್ ಯೂನಿಟಲ್ಲಿ ಬರುವಂತಹ ವಿಷಯ. ಹಾಗೆ ಸೆಕೆಂಡ್ ಯೂನಿಟಲ್ಲಿ ಮೌಲ್ಯಗಳ ಮೂಲಾಧಾರಗಳು, ಮೌಲ್ಯ ಶಿಕ್ಷಣದ ಅರ್ಥ ಮತ್ತು ಪ್ರಾಮುಖ್ಯತೆ. 2.2ನಲ್ಲಿ ಮೌಲ್ಯ ಶಿಕ್ಷಣದ ಮೂಲಾಧಾರಗಳು, ಶ್ರೇಷ್ಠ ವ್ಯಕ್ತಿಗಳ ಜೀವನ ಚರಿತ್ರೆ ಮತ್ತು ಆತ್ಮಚರಿತ್ರೆ, ನೀತಿ ಕಥೆಗಳು, ವೇದ, ಭಗವದ್ಗೀತೆ, ಶ್ಲೋಕ, ಪದ್ಯಗಳು, ದಿನಪತ್ರಿಕೆಯ ಕತ್ತರಿಸಿದ ತುಣುಕುಗಳು, ನಿಜ ಜೀವನದ ಅಧ್ಯಾಯ, ದಾಖಲೆಗಳು ಇತ್ಯಾದಿ ಮೌಲ್ಯ ಶಿಕ್ಷಣದಲ್ಲಿ ಬರುವಂತಹ ಪಾತ್ರ 2.3ನಲ್ಲಿ. ಹಾಗೆ ಥರ್ಡ್ ಯೂನಿಟಲ್ಲಿ ಮೌಲ್ಯ ಶಿಕ್ಷಣದಲ್ಲಿ ಸಾಮಾಜಿಕ ಸಂಸ್ಥೆಗಳ ಪಾತ್ರ. ಮೌಲ್ಯ ಶಿಕ್ಷಣ ಅಂದಾಗ ಸಮಾಜದಲ್ಲಿ ಕುಟುಂಬನೂ ಸಹ ಸೇರಿಕೊಳ್ಳುತ್ತೆ. ಅದರಲ್ಲಿ 3.1ನಲ್ಲಿ ಕುಟುಂಬ, 3.2ನಲ್ಲಿ ಧರ್ಮ, 3.3ನಲ್ಲಿ ಶೈಕ್ಷಣಿಕ ಸಂಸ್ಥೆಗಳು, 3.4ರಲ್ಲಿ ಸಮುದಾಯಗಳು, 3.5ಅಲ್ಲಿ ಸಮೂಹ ಮಾಧ್ಯಮ ಅಂದರೆ ಮುದ್ರಣ ಮತ್ತು ಎಲೆಕ್ಟ್ರಾನಿಕ್, 3.6ಅಲ್ಲಿ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ, ಗಣಕಯಂತ್ರ ಮತ್ತು ಅಂತರ್ಜಾಲ. ಫಸ್ಟ್ ಸೆಮ್ಮಲ್ಲಿ ಟೆಕ್ನಾಲಜಿ ಮಾಡಿದ್ದೀವಲ್ಲ, ಅದಕ್ಕೆ ಹತ್ತತ್ರವಾಗಿರುತ್ತೆ ಇದು, ಹಾಗಾಗಿ ನಿಮಗೆ ತೊಂದರೆ ಏನಾಗೋದಿಲ್ಲ. ನೆಕ್ಸ್ಟು ಫೋರ್ತ್ ಯೂನಿಟ್ ಮಾಧ್ಯಮಿಕ ಶಾಲೆಗಳಲ್ಲಿ ಮೌಲ್ಯ ಶಿಕ್ಷಣದ ವಿಧಾನಗಳು. ಮಾಧ್ಯಮಿಕ ಅಂದರೆ ಹೈಸ್ಕೂಲು. 4.1 ಪ್ರತ್ಯೇಕ ವಿಧಾನ. ಇಲ್ಲಿ ಅರ್ಥ ಮತ್ತು ಯೋಜನೆಯನ್ನು ಸಾಧಿಸಲು ಅನುಸರಿಸುವ ನೀತಿ, ನೀತಿ ಕಥೆಗಳು, ಕಥೆಗಳು, ವಿಷಯ ಅಧ್ಯಯನ ಜೊತೆಗೆ ಚಿತ್ರಭಾಷೆ, ಪಾತ್ರಾಭಿನಯ, ಮೆದುಳು ಮಂಥನ, ಅರ್ಥ, ಪ್ರಾಮುಖ್ಯತೆ, ಉಪಯೋಗ, ಹಂತಗಳು, ಅನುಕೂಲಗಳು ಮತ್ತು ಮಿತಿಗಳು. 4.2ನಲ್ಲಿ ಪರೋಕ್ಷ ವಿಧಾನ, ಅರ್ಥ ಮತ್ತು ಯೋಜನೆಯನ್ನು ಸಾಧಿಸಲು ಅನುಸರಿಸುವ ನೀತಿ, ಶಾಲಾ ವಿಷಯಗಳಲ್ಲಿ ಮೌಲ್ಯ ಶಿಕ್ಷಣದ ಬೆಳಕಿನ ಕಿಂಡಿಯ ಗುರುತಿಸುವಿಕೆ.
ಶಾಲಾ ವಿಧಾನಗಳ ಬೋಧನೆಯಲ್ಲಿ ಭಾವೈಕ್ಯತೆ. ಹಾಗೆ 4.3ಯಲ್ಲಿ ಸಾಂದರ್ಭಿಕ ವಿಧಾನ, ಅರ್ಥ ಮತ್ತು ದಾರಿಗಳು, ಸಾಂದರ್ಭಿಕ ಕ್ಷಣಗಳಲ್ಲಿ ಮೌಲ್ಯಗಳ ಗುರುತಿಸುವಿಕೆ ಮತ್ತು ಪ್ರಮುಖಗೊಳಿಸುವುದು, ಉದ್ದೇಶಪೂರ್ವಕ ಮತ್ತು ಯೋಜನಾ ರಹಿತ. 4.4ರಲ್ಲಿ ಭಾರತೀಯ ಸಮಾಜದಲ್ಲಿ ಮೌಲ್ಯ ಸಂದಿಗ್ಧತೆ, ಸಮಾಜದ ಕೆಟ್ಟ ಆಚರಣೆಗಳು, ಮದ್ಯಪಾನ ಮತ್ತು ಜೂಜಾಟದಿಂದ ಮಗು ವೈಯಕ್ತಿಕ ಬೆಳವಣಿಗೆ ಮತ್ತು ಕುಟುಂಬದ ಮೇಲಾಗುವ ದುಷ್ಪರಿಣಾಮಗಳು. ಇದರದ್ದೊಂದು ವಿಡಿಯೋ ಮಾಡಿದ್ದೀನಿ ನೋಡಿ, ಕುಡಿತದಿಂದಾಗುವ ದುಷ್ಪರಿಣಾಮಗಳು. ಜೊತೆಗೆ 4.5ರಲ್ಲಿ ಜಾಗತಿಕ ಮಟ್ಟದ ಸಮಸ್ಯೆಗಳು, ಪ್ರಾಂತೀಯತೆ ಅಂದರೆ ಧರ್ಮಾಂಧತೆ, ವಲಯವಾರು ಮತಾಂಧತೆ, ದುರಭಿಮಾನ. 4.6ರಲ್ಲಿ ಸಾಮಾಜಿಕ ದುಷ್ಟ ಅಭ್ಯಾಸಗಳನ್ನು ನಿರ್ಮೂಲನೆ ಮಾಡುವ ಕ್ರಮಗಳು, ತಡೆಗಟ್ಟುವಿಕೆ ಮತ್ತು ಪುನರ್ರಚನೆ. ಈ ಅಧ್ಯಾಯವು ಪ್ರಾಥಮಿಕ ಶಾಲೆ ಅಂದರೆ 6ರಿಂದ 8 ಮತ್ತು ಪ್ರೌಢಶಾಲೆ ಶಿಕ್ಷಕರ ನೇಮಕಾತಿ ಪರೀಕ್ಷೆಗೆ ನಿಗದಿಪಡಿಸಲಾದ ವಸ್ತುವಾಗಿದೆ. ಗೊತ್ತಾಯ್ತಾ? ನೀವು B.Ed ಮುಗಿದ್ಮೇಲೆ CET ಬರೆದು ಕೆಲಸ ತಗೋಬೇಕಲ್ಲ, ಅದಕ್ಕೆ ಇದನ್ನು ಫಿಕ್ಸ್ ಮಾಡವ್ರೆ. ಇದರಲ್ಲಿ 5.1ನಲ್ಲಿ ಮೌಲ್ಯ ಬೆಳವಣಿಗೆಯ ಸೈದ್ಧಾಂತಿಕ ಮಾದರಿಗಳು, ನೈತಿಕ ಸದಾಚಾರದ ಹಂತ ಮತ್ತು ಪರಾಧಿಪತ್ಯ ಹಂತ. 5.2ನಲ್ಲಿ ಕೋಹ್ಲ್ಬರ್ಗ್ ಹಂತಗಳು, ನೈತಿಕ ಬೆಳವಣಿಗೆ. 5.3ನಲ್ಲಿ ರಚನಾತ್ಮಕ ವ್ಯೂಹಗಳು. 5.4ರಲ್ಲಿ ಸಾಮಾಜಿಕ ಜೀವನದಲ್ಲಿ ಮೌಲ್ಯ ಸಂಘರ್ಷಗಳು. 5.5ಅಲ್ಲಿ ಮೌಲ್ಯಮಾಪನ. 5.6ಅಲ್ಲಿ ಮೌಲ್ಯಗಳನ್ನು ಬೆಳೆಸುವ ಮಾರ್ಗೋಪಾಯಗಳು, ಪುರುಷಾರ್ಥಗಳು, ಅಕ್ರಮ ಧರ್ಮಗಳ ಪಾತ್ರ. 5.7ನಲ್ಲಿ ಮೌಲ್ಯ ಶಿಕ್ಷಣದ ಮೂಲಾಧಾರಗಳು. ಇದಿಷ್ಟು ಸಹ 5 ಯೂನಿಟಲ್ಲಿ ಬರುವಂತಹ ವಿಷಯಗಳು. ಅರ್ಥ ಆಯ್ತಾ? ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಮೌಲ್ಯಗಳು ಅಂದರೆ ಪರಿಕಲ್ಪನೆ, ಸ್ವರೂಪ ಮತ್ತು ಮಹತ್ವದ ಪಾತ್ರ ಏನು ಅನ್ನೋದನ್ನ ತಿಳ್ಕೊಳ್ಳೋಣ, ಇಂಟ್ರೊಡಕ್ಷನ್ನ. Okay, thank you, thank you very much.